Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ರಿಗೂ ನಮಸ್ಕಾರ. ಈ ದಿನ ಈ ಶುಭ ಕಾರ್ಯಕ್ರಮವನ್ನ ಅಧ್ಯಕ್ಷತೆ ವಹಿಸಿರುವಂತಹ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಒಕ್ಕೂಟದ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ನಿರ್ದೇಶಕರು ಆದಂತಹ ಕಾಡೇನಹಳ್ಳಿ ನಾಗರಾಜ ನಾಗರಾಜ್ ಅವರೇ ಹಾಗೂ ನಮ್ಮ ನಿರ್ದೇಶಕರು ಆದಂತಹ ಸ್ವಾಮೇಗೌಡ್ರೆ ಹಾಗೂ ವೇದಿಕೆ ಮೇಲೆ ಇರುವಂತಹ ಎಲ್ಲ ಗಣ್ಯರೇ ಹಾಗೂ ನನ್ನ ಸಹೋದ್ಯೋಗಿಗಳೇ ಮತ್ತು ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ನನ್ನ ಸಹಕಾರ ಸಂಘದ ಕಾರ್ಯದರ್ಶರೇ ಹಾಗೂ ಪತ್ರಕ ಮಿತ್ರ ಮಿತ್ರೋದ್ಯಮರೇ, ಈ ದಿನ ವಿಶೇಷ ಸಮಾರಂಭ. ಪ್ರತಿ ವರ್ಷ ನಾವು ಜನರಲ್ ಬಾಡಿ ಮೀಟಿಂಗ್ ಮಾಡ್ತಾ ಇದ್ವಿ. ಜನರಲ್ ಬಾಡಿ ಮೀಟಿಂಗ್ ಮಾಡಬೇಕಾದಾಗ ಅಧ್ಯಕ್ಷರುಗಳಿಗೆ ಮಾತ್ರ ನಾವು ಉಡುಗೊರೆ ಕೊಡುವಂಥದ್ದು ಕಾರ್ಯಕ್ರಮ ಇತ್ತು. ನಮ್ಮ ನಿರ್ದೇಶಕರು ಹಾಗೂ ಅಧ್ಯಕ್ಷರು ಎಲ್ಲರ ಒಟ್ಟಿಗೆ ಸೇರಿಕೊಂಡು ಬರೀ ಅವ್ರಿಗೆ ಅಧ್ಯಕ್ಷರಿಗೆ ಸೀಮಿತ ಆಗಬಾರ್ದು, ಸಹಕಾರ ಸಂಘಗಳಲ್ಲಿ ಅತಿ ಮುಖ್ಯವಾಗಿ ಕಾರ್ಯನಿರ್ವಹಿಸುತ್ತಿರತಕ್ಕಂಥ ಎಲ್ಲ ನಮ್ಮ ಸೆಕ್ರೆಟರಿಗೂ ಕೂಡ ಈ ಒಂದು ಉಡುಗೊರೆ ಕೊಡಬೇಕು ಅಂತಾನೆ ಹೇಳಿ ನಿರ್ಧರಿಸಿ ಈ ವರ್ಷದಿಂದ ನಾವು ಅದನ್ನು ಪ್ರಾರಂಭ ಮಾಡಿದ್ದೀವಿ. ಅದರ ಸಲುವಾಗಿ
ಮೊದಲು ಇತ್ತು, ಮೊದಲು ಎರಡು ಮೂರು ವರ್ಷದಿಂದ ಮಾಡ್ತಾ ಇತ್ತು.
ಅದೇ ಅದರ ಸಲುವಾಗಿ ಇವತ್ತು ಏನು ಒಕ್ಕೂಟದ ಒಂದು ಕಷ್ಟ ಸುಖಗಳನ್ನ ಚರ್ಚೆ ಮಾಡಿ ಈ ಉಡುಗೊರೆ ಕೊಡುವಂಥದ್ದು ಕಾರ್ಯಕ್ರಮವನ್ನು ಸಮಾರಂಭವನ್ನ ಇಟ್ಕೊಂಡಿದ್ದೀವಿ. ತಮ್ಮೆಲ್ಲರಿಗೂ ಗೊತ್ತಿದೆ, ಕೋಲಾರ ಹಾಲು ಒಕ್ಕೂಟ ಸಾವಿರದ ಒಂಬೈನೂರ ಎಂಬತ್ತ ಏಳರಲ್ಲಿ ಪ್ರಾರಂಭ, ಬೆಂಗಳೂರು ಡೈರಿಯಿಂದ ವಿಭಜನೆ ಹೊಂದಿ ಪ್ರಾರಂಭವಾಗಿರೋದು. ರಾಜ್ಯದಲ್ಲೇನೆ ನಾವು ಹೆಸರು ಮಾಡಿದ್ದೀವಿ ಕೋಲಾರ ಹಾಲು ಒಕ್ಕೂಟ. ಏನೇ ಆದರೂ ಕೂಡ ಹಾಲು ಉತ್ಪಾದನೆ ಜಾಸ್ತಿ ಉತ್ಪಾದನೆ ಆಗೋದ್ರಲ್ಲಿ, ಆಮೇಲೆ ಎನ್ ಡಿ ಡಿ ಬಿ ಮತ್ತು ಕೆ ಎಮ್ ಎಫ್ನವ್ರಿಗೂ ಕೂಡ ಆರ್ ಎನ್ ಡಿ ಮಾಡೋದ್ರಲ್ಲಾಗಲಿ, ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಮಾಡೋದ್ರಲ್ಲಾಗಲಿ, ಅಭಿವೃದ್ಧಿನಲ್ಲಾಗಲಿ, ಎಲ್ಲದ್ರ ಎಲ್ಲ ವಿಚಾರಗಳಲ್ಲೂ ಕೂಡ ಕೋಲಾರ ಹಾಲು ಒಕ್ಕೂಟ ಮೊದಲಿಂದ ಹೆಸರು ಪಟ್ಕೊಂಡು ಬಂದಿದೆ. ಅದೇ ರೀತಿ ಕೂಡ ನಾವು ಕೂಡ ನಮ್ಮ ಕೋಲಾರ ಹಾಲು ಒಕ್ಕೂಟ ಮತ್ತು ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿಗಳು ಕೂಡ ಇದೇ ರೀತಿ ಮುಂದುವರ್ಸ್ಕೊಂಡು ಬರ್ತಾ ಇದ್ದೀವಿ. ಹಾಲಿನ ಅಭಿವೃದ್ಧಿ, ಹಾಲಿನ ಮಾರಾಟ ಮತ್ತು ಈ ಏನು ನಾವು ಈ ಕಾರ್ಯಕ್ರಮಗಳು ಏನಿದಾವೆ ಹಾಲಿನ ಅಭಿವೃದ್ಧಿ ಮಾಡಬೇಕಾದ್ರೆ ಅದನ್ನ ನಾವು ಡೆವಲಪ್ಮೆಂಟ್ ಆಕ್ಟಿವಿಟೀಸ್ ಇದೆ, ಅದು ಕೂಡ ಕೂಡ ನಾವು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ರಾಜ್ಯದಲ್ಲಿ ನಾವು ಈ ಕಾರಣಾಂತರಗಳಿಂದ ಒಂದು ಐದಾರು ವರ್ಷಗಳಿಂದ ಈಚೆಗೆ ನಮ್ದು ಹಾಲಿನ ಪ್ರೊಕ್ಯೂರ್ಮೆಂಟ್ ಕೂಡ ಕಡಿಮೆ ಆಗಿತ್ತು. ಈಗ ನಾವು ಒಂದು ಎರಡು ವರ್ಷದಿಂದ ಈಚೆಗೆ ನಾವು ಹಾಲಿನ ಅಭಿವೃದ್ಧಿ ಪ್ರೊಕ್ಯೂರ್ಮೆಂಟ್ ಕೂಡ ಜಾಸ್ತಿ, ಶೇಖರಣೆ ಕೂಡ ಜಾಸ್ತಿ ಮಾಡ್ಕೊಂಡ್ ಬಂದಿದ್ದೀವಿ. ಈಗ ಕೋಲಾರ, ಚಿಕ್ಕಬಳ್ಳಾಪುರ ಎರಡು ಒಟ್ಟಿಗೆ ಸೇರಿಸ್ಕೊಂಡು ನಾವು ಹನ್ನೆರಡು ಕಾಲ ಲಕ್ಷ ಸರಾಸರಿ ನಾವು ಪ್ರೊಕ್ಯೂರ್ಮೆಂಟ್ ಇದೆ ನಮ್ದು. ನಮ್ದು ಎಂಟು ಲಕ್ಷ ಎರಡು ವರ್ಷದ ಹಿಂದ್ಗಡೆ ಎಂಟು ಲಕ್ಷ ಲೀಟರ್ ಎಂಟೂವರೆ ಲಕ್ಷ ಲೀಟರ್ ಬಂದಿತ್ತು ನಮ್ದು. ಸೊ ಎರಡು ಎರಡೂವರೆ ವರ್ಷದಲ್ಲಿ ಈ ಅವಧಿಯಲ್ಲಿ ನಾವು ಸುಮಾರು ಒಂದು ಮೂರು ಮೂರು ಮುಕ್ಕಾಲು ಲಕ್ಷ ಮೂರು ಮುಕ್ಕಾಲು ನಾಲ್ಕು ಲಕ್ಷ ಲೀಟರ್ ನಾವು ಶೇಖರಣೆ ಜಾಸ್ತಿ ಮಾಡಿದ್ದೀವಿ. ಇದಕ್ಕೆಲ್ಲ ಕಾರಣ ಸಹಕಾರ ಸಂಘಗಳ ನೀವು ಕಾರ್ಯದರ್ಶಿಗಳು ಮತ್ತೆ ರೈತರು ಮತ್ತೆ ಆಡಳಿತ ಮಂಡಳಿ ತೆಗೆದುಕೊಂಡಂತಹ ನಿರ್ಧಾರಗಳು. ಈ ಅವಧಿಯಲ್ಲಿ ನಾವು ಕೊಟ್ಟಿರಂತಹ ರೇಟು, ರೈತರಿಗೆ ಕೊಟ್ಟಿರಂತಹ ರೇಟು ಹನ್ನೊಂದು ರೂಪಾಯಿ ರೇಟಲ್ಲಿ ನಾವು ಕೊಟ್ಟಿದ್ದೀವಿ. ಈ ಹಾಲಿನ ಅಭಿವೃದ್ಧಿ ಶೇಖರಣೆ ಜಾಸ್ತಿ ಆಗಬೇಕಾಗಿದ್ದರೆ ನಾವು ಕೊಟ್ಟಿರಂತಹ ದರಗಳು, ತೆಗೆದುಕೊಂಡಂತಹ ನಿರ್ಧಾರಗಳು ಇದಕ್ಕೆಲ್ಲ ಕಾರಣ ಅಂತಾನೆ ಹೇಳ್ತೀನಿ. ಆಮೇಲೆ ನಮ್ಮ ಎಕ್ಸ್ಟೆನ್ಷನ್ ಆಫೀಸರ್ಸ್ ಕೂಡ ಇದಕ್ಕೆ ತುಂಬಾ ಕಷ್ಟಪಟ್ಟಿದ್ದಾರೆ, ಹಾಲಿನ ಶೇಖರಣೆ ಜಾಸ್ತಿ ಮಾಡ್ಲಿಕ್ಕೆ ಕೂಡ. ಆಮೇಲೆ ಇವಾಗ ನಿಮ್ಗೆಲ್ಲ ಗೊತ್ತಿರ್ಬೇಕು, ಇವತ್ತು ಏನೇ ನಮ್ದು ಒಂದು ಹೋಟೆಲ್ ಆಗ ಒಂದು ಸಂಘ ಸಂಸ್ಥೆಗಳು ಚೆನ್ನಾಗಿ ಆಗ್ಬೇಕಾಗಿದ್ರೆ, ಒಂದು ಹಾಲಿನ ಅಭಿವೃದ್ಧಿ ಜಾಸ್ತಿ ಆಗ್ಬೇಕಾಗಿದ್ರೆ, ಒಂದು ಫ್ಯಾಕ್ಟ್ರಿ ಅಭಿವೃದ್ಧಿ ಆಗ್ಬೇಕಾಗಿದ್ರೆ ಅದರದ್ದು ಗುಣಮಟ್ಟ ಗುಣಮಟ್ಟಕ್ಕೆ ಹೋಗ್ತೀವಿ. ಇವಾಗ ನಿಮ್ಗೆಲ್ಲ ಗೊತ್ತಿರ್ಬೋದು, ಯಾವ್ದಾರ ಹೋಟೆಲಲ್ಲಿ ದೋಸೆ ಚೆನ್ನಾಗಿದೆ ಅಂದ್ರೆ ಗುಣಮಟ್ಟದ ಗುಣಮಟ್ಟ ಚೆನ್ನಾಗಿದ್ರೆ ಮಾತ್ರ ಹೋಟೆಲ್ಗೆ ಹೋಗ್ತೀವಿ. ಒಂದು ದೋಸೆ ಚೆನ್ನಾಗಿದೆ ಅಂತ ಚೆನ್ನಾಗಿಲ್ಲ ಅಂತಂದ್ರೆ ಅಲ್ಲಿಗೆ ಹೋಗೋದೇ ಇಲ್ಲ ನಾವು. ಅದು ಕಾಸ್ಟ್ ಕಡಿಮೆ ಇದ್ರೂ ಕೂಡ ನಾವು ಅಲ್ಲಿಗೆ ಹೋಗಲ್ಲ. ಈ ನಾವು ಹತ್ತು ಕಿಲೋಮೀಟರ್ ದೂರದಲ್ಲಿ ಇರ್ಲಿ, ಅಲ್ಲಿ ದೋಸೆ ಚೆನ್ನಾಗಿ ಆಗ್ತಾನೆ ಅಂತಂದ್ರೆ, ಗುಣಮಟ್ಟ ಚೆನ್ನಾಗಿದೆ ಅಂದ್ರೆ ನಾವು ಹತ್ತು ಕಿಲೋಮೀಟರ್ ಅಲ್ಲ ಹದಿನೈದು ಕಿಲೋಮೀಟರ್ ಕೂಡ ಅಲ್ಲಿಗೆ ಹೋಗಿ ಊಟ ಮಾಡೋಣ, ತಿಂಡಿ ತಿನ್ನೋಣ, ದೋಸೆ ತಿನ್ನೋಣ ಅಂತ ಅಂತ ಹೇಳ್ತೀವಿ. ಒಂದು ಸಂಸ್ಥೆ ಚೆನ್ನಾಗಬೇಕಾಗಿದ್ರೆ ಗುಣಮಟ್ಟ ಬೇಕು, ಗುಣಮಟ್ಟದ ಕಾರ್ಯನೀತಿ ಬೇಕು. ಸೊ ನಾವು ನಿಮ್ಗೆಲ್ಲ ಗೊತ್ತಿದೆ ಇವಾಗೆಲ್ಲಾನು. ಈಗ ಕೋಲಾರ ಹಾಲು ಒಕ್ಕೂಟ ಇವತ್ತು ನಾವು ರಾಜ್ಯದಲ್ಲೇನೆ ತೊಂಬತ್ತ ಏಳು ಪರ್ಸೆಂಟ್ ಬಂದಿದೆ ನಮ್ದು ಗುಣಮಟ್ಟ. ಮೊದಲು ಎರಡು ವರ್ಷದ ಹಿಂದ್ಗಡೆ ಎರಡು ಎರಡೂವರೆ ಮೊದ್ಲು ಮೊದಲೆಲ್ಲ ಐವತ್ತು ಪರ್ಸೆಂಟ್ ಇತ್ತು, ಅರವತ್ತು ಪರ್ಸೆಂಟ್ ಇತ್ತು, ಎಪ್ಪತ್ತು ಪರ್ಸೆಂಟ್, ಈ ತರ ನಾವು ಪ್ರತಿ ವರ್ಷ ಕೂಡ ಗುಣಮಟ್ಟದಲ್ಲಿ ಕೂಡ ಮುಂದುವರಿತಾ ಇದ್ದೀವಿ. ಈಗ ಪ್ರಸ್ತುತ ನಮ್ದು ಇರೋದು ತೊಂಬತ್ತೇಳು ಪರ್ಸೆಂಟ್ ಇದೆ. ನಾವು ಹಂಡ್ರೆಡ್ ಪರ್ಸೆಂಟ್ ರೀಚ್ ಆಗ್ಬೇಕು. ಇದಕ್ಕೆ ರಾಜ್ಯ ಮಟ್ಟದಲ್ಲಿ ಗೌರ್ಮೆಂಟ್ ನಮ್ದು ಏನು cooperative department K M F ಅಲ್ಲಿ ಕೂಡ ಗೌರ್ಮೆಂಟ್ ಅಲ್ಲಿ ಕೂಡ ಒಂದು ನಿರ್ದೇಶನ ಆಗಿದೆ. ಎಲ್ಲ ಸಹಕಾರ ಸಂಘಗಳಲ್ಲೂ ಕೂಡ ನಾವು ಹಾಲು ಕೊಡ್ಬೇಕಾದ್ರೆ ರೈತರಿಗೆ ಗುಣಮಟ್ಟದ ಮೇಲೆ ಕೊಡ್ಬೇಕು. ಅದು ಕ್ವಾಂಟಿಟಿ ಕ್ವಾಲಿಟಿ ಎರಡು. ಇವಾಗ ಅಮೂಲಲ್ಲಿ ಇದೇ ಪದ್ಧತಿನ ಅನು ಅನುಸರಿಸ್ಕೊಂಡ್ಬಂದು ಅದು ಅಮೂಲ್ ಕೂಡ ಅಭಿವೃದ್ಧಿ ಚೆನ್ನಾಗಿ ಆಗ್ತಾ ಇದೆ. ಅದೇ ಪ್ಯಾಟರ್ನ್ ಅಲ್ಲಿ ಕೂಡ ನಮ್ಮ ಕೆ ಎಂ ಎಫ್ ಕೂಡ ಆಗ್ಬೇಕು ಅಂತ. ನಮ್ಮ ಇಂಡಿಯಾದಲ್ಲೇನೆ ಹೈಯೆಸ್ಟ್ ಒಳ್ಳೆ ಹೆಸರು ಪಡೆದಿರೋದು ಅಮೂಲ್, ತದನಂತರ ಎರಡನೇ ರಾಜ್ಯನೇ ಕೆ ಎಂ ಎಫ್. ಅದೇ ತರ ಯಾಕೆ ಇದೆ ಅಂದ್ರೆ ಗುಣಮಟ್ಟದಲ್ಲಿ ಕೂಡ ನಾವು ಅಭಿವೃದ್ಧಿ ಹೊಂದ್ತಾ ಇದೀವಿ. ಇನ್ನೂ ಅದನ್ನ ಗುಣಮಟ್ಟ ಕಾಪಾಡಿಕೊಂಡು ಗುಣಮಟ್ಟನ ನಾವು ಮೇಂಟೈನ್ ಮಾಡ್ಕೊಂಡು ಬರ್ಬೇಕು ಅಂತ ತಮ್ಮಲ್ಲಿ ತಮ್ಮಲ್ಲಿ ಈ ಸಭೆಯ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಈ ಗುಣಮಟ್ಟ ಕಾಪಾಡ್ಕೊಂಡ್ ಬರೋದು ಮೊದಲೆಲ್ಲ ನಾವು ಗರ್ಭ ಟೆಸ್ಟ್ ಮಾಡ್ತಾ ಇದ್ವಿ. ಇವಾಗ ಕಾಮನ್ ಸಾಫ್ಟ್ವೇರ್ ನೀವೆಲ್ಲ ನೋಡಿದೀರಾ, ತೂಕನೂ ನೋಡ್ಬೋದು, ಅದರಲ್ಲಿ ಫ್ಯಾಟು ಎಸ್ ಎನ್ ಎಫ್ ಕೂಡ ನಾವು ಹಾಕ್ಬೋದು. ದಯವಿಟ್ಟು ನಾನು ನಿಮ್ಗಳಲ್ಲಿ ಅಣ್ತಮ್ಮಂದ್ರ ತರ ನಿಮ್ಮಲ್ಲಿ ಕಳಕಳಿ ಏನಂತಂದ್ರೆ, ದಯವಿಟ್ಟು ನಾವು ಕಾಮನ್ ಸಾಫ್ಟ್ವೇರ್ನ ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡ್ಬೇಕಂತ ಹೊರಟಿದೀವಿ. ಅದಕ್ಕೆಲ್ಲ ನಿಮ್ಮ ಸಹಕಾರ ಮುಖ್ಯ. ದಯವಿಟ್ಟು ಅದನ್ನ ಕಾಮನ್ ಸಾಫ್ಟ್ವೇರ್ ಮುಖಾಂತರ ಗುಣಮಟ್ಟದ ಹಾಲನ್ನ ನಮಗೆ ಒಕ್ಕೂಟಕ್ಕೆ ಹಾಕಿ, ಸಂಘನೂ ಚೆನ್ನಾಗಿರ್ತದೆ. ದೂರಾಲೋಚನೆ ಇಟ್ಕೊಂಡಾಗ ಸಂಘಗಳು ಸಂಘಗಳು ಚೆನ್ನಾಗಿರ್ತವೆ, ಒಕ್ಕೂಟನೂ ಚೆನ್ನಾಗಿರ್ತದೆ. ಇದ್ರ ಮುಖಾಂತರ ನಾವು ರೈತರು ಕೂಡ ಚೆನ್ನಾಗಿ ಆಗ್ತದೆ, ಅವ್ರಿಗೆ ಒಳ್ಳೆ ಉತ್ತಮ ದರ ಸಿಗ್ತದೆ ಅಂತಾನೆ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ.
ಏಟಾಗಿದೆ.
ಕೋಲಾರ ಹಾಲು ಒಕ್ಕೂಟ ನಿಮ್ಗೆಲ್ಲ ಗೊತ್ತಿರ್ಬೋದು. ಈಗ ಮುಂದಿನ ದುರಾಲೋಚನೆ ಇಟ್ಕೊಂಡು ಸೋಲಾರ್ ಸೋಲಾರ್ ನಮ್ಮ ಸಿಸ್ಟಮ್ ಅನ್ನ ಟ್ವೆಲ್ವ್ ಮೆಗಾವ್ಯಾಟ್ ಸೋಲಾರ್ ಸಿಸ್ಟಮ್ ಅನ್ನ ನಾವು ಅಳವಡಿಸಿದೀವಿ. ಇದರಿಂದ ಪ್ರಸ್ತುತ ನಮ್ಮ ಜುಲೈಯಿಂದ ಈಚೆಗೆ ಎಪ್ಪತ್ತು ಲಕ್ಷ ಲೀಟರ್ ವಿದ್ಯುತ್ ಬಿಲ್ ಉಳಿತಾ ಇದೆ ಪ್ರತಿ ತಿಂಗಳು. ನಮಗೆ ಚಿಕ್ಕಬಳ್ಳಾಪುರ, ಕೋಲಾರ ಎರಡಕ್ಕೂ ನಾವು ಇದನ್ನ ಹನ್ನೆರಡು ಮೆಗಾವ್ಯಾಟ್ ಮಾಡ್ಕೊಂಡಿದ್ವಿ. ಚಿಕ್ಕಬಳ್ಳಾಪುರ ಪ್ರತ್ಯೇಕ ಆಗಿದೆ ಜನವರಿ ಫಸ್ಟ್ ಇಂದ. ಪ್ರತ್ಯೇಕ ಆಗಿರೋದ್ರಿಂದ ನಮಗೆ ಇನ್ನೊಂದು four lakh litre four lakh units ನಮಗೆ ನಾಲ್ಕು ಲಕ್ಷ ಯೂನಿಟ್ಸ್ ಉಳಿತಾ ಇದೆ. ಅದನ್ನು ಕೂಡ ನಾವು ಬಿ ಎಂ ಸಿಗಳಿಗೆ ಅಳವಡಿಸ್ಕೊಳ್ಳೋದು ಅಂತ ನಾವು ಈಗ ಮುಂದುವರೆದು ಬಿ ಎಂ ಸಿಗಳಿಗೆ ನಾವು ಮುಂದಿನ ದಿನಗಳಲ್ಲಿ ಕೂಡ ಇವಾಗ ಅದೇ ಕಾರ್ಯ ನಡೀತಾ ಇದೆ. ಇದು ಕೂಡ ಇದು ಒಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಬಿ ಎಂ ಸಿಗಳಿಗೂ ಕೂಡ ಈ ತಿಂಗಳಲ್ಲಿ ಅಳವಡಿಸ್ತೀವಿ ಅಂತ ಈ ಸಭೆ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದರಿಂದ ಏನಾಗ್ತದೆ, ಬಿ ಎಂ ಸಿಗಳಿಗೂ ಕೂಡ ಸುಮಾರು ಒಂದು ಮೂವತ್ತರಿಂದ ನಲವತ್ತು ಲಕ್ಷ ರೂಪಾಯಿ ಅದ್ರ ಸೇವ್ ಆಗ್ತದೆ. ಎಪ್ಪತ್ತು ಲಕ್ಷ ಈಗಾಗಲೇ ಉಳಿತಾ ಇದೆ. ಅದು ಸುಮಾರು ಒಂದು ಒಂದು ಕಾಲು ಕೋಟಿ, ಒಂದ್ ಒಂದು ಕೋಟಿ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಪ್ರತಿ ತಿಂಗಳು ನಾವು ಉಳಿಸಿದ್ರೆ ಇದು ಮುಂದಿನ ದಿನಗಳಲ್ಲಿ ಅಥವಾ ಪ್ರಸ್ತುತ ಇವಾಗ ನೋಡಿ, ಇವಾಗ ಅದನ್ನ ರೈತರಿಗೆ ನೇರವಾಗಿ ಪಾಸ್ ಆನ್ ಮಾಡ್ಬೋದು. ಇದರಿಂದ ಉಳಿತದೆ. ನಾವೇನ್ ಇನ್ವೆಸ್ಟ್ ಮಾಡಿದೀವಿ ಸೋಲಾರ್ಗೆ, ಅದು ಮೂರರಿಂದ ನಾಲ್ಕು ವರ್ಷಗಳಲ್ಲಿ ನಾವು ಇನ್ವೆಸ್ಟ್ ಮಾಡಿರೋ ದುಡ್ಡು ಬರ್ತದೆ. ಸೊ ಇದು ಈ ತರ ತೆಗೆದುಕೊಂಡಿರೋ ತೀರ್ಮಾನ. ಆಮೇಲೆ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ನಾವು ಏನು ನಾವು ಡೈರಿ ಪ್ರತ್ಯೇಕ ಆಗಿತ್ತೆ ಬೆಂಗಳೂರು ಡೈರಿಯಿಂದ, ತೊಂಬತ್ಮೂರರಲ್ಲಿ ನಾವು ಹೊಸ ಡೈರಿ ಕಟ್ಟಿ ಉದ್ಘಾಟನೆ ಮಾಡಿದೀವಿ. ಸುಮಾರು ತೊಂಬತ್ಮೂರು ಅಂದ್ರೆ ಮೂವತ್ತು ವರ್ಷಗಳ ಕಾಲ ಹಳೆ ಡೈರಿ, ಅದರಲ್ಲಿ ಸಂಸ್ಕರಣೆ ಮಾಡೋದು ಕೂಡ ಕಷ್ಟ ಆಗ್ತಾ ಇತ್ತು. ನಮ್ಮ ನಾಲ್ಕು ಲಕ್ಷ ಲೀಟರ್, ನಾಲ್ಕೂವರೆ ಲಕ್ಷ ಲೀಟರ್ ಸಾಮರ್ಥ್ಯದಲ್ಲಿ ನಾವು ಹತ್ತು ಲಕ್ಷ ಲೀಟರ್ ನಾವು ಸಂಸ್ಕರಣೆ ಮಾಡ್ತಾ ಇದ್ವಿ, ಕಷ್ಟಪಟ್ಟು ಮಾಡ್ತಾ ಇದ್ವಿ. ಈಗ ಅದಕ್ಕೋಸ್ಕರ ನಾವು ಆಟೋಮೇಟೆಡ್ ಅತ್ಯಾಧುನಿಕ ಡೈರಿ ಅದು ಕೂಡ ಕಟ್ತಾ ಇದೀವಿ. ಸುಮಾರು ಇನ್ನು ಮೂರು ನಾಲ್ಕು ತಿಂಗಳಲ್ಲಿ ಕೂಡ ಅದನ್ನು ಉದ್ಘಾಟನೆ ಮಾಡುವಂತ ಕೆಲಸ ತುಂಬಾ ತುಂಬಾ ಸ್ಪೀಡಾಗಿ ನಡೀತಾ ಇದೆ. ಆ ಕೆಲಸಗಳು ಕೂಡ, ಕೆಲಸ ಕಾರ್ಯಗಳು ಕೂಡ. ಅದು ಹೊಸ ಡೈರಿ ನಮಗೆ ಕೋಲಾರ ಡೈರಿಗೆ, ಕೋಲಾರ ನಮ್ಮ ರೈತರಿಗೆ ಅದು ಲಭ್ಯ ಆಗಲಿದೆ. ಇನ್ನೊಂದು ಮೂರ್ನಾಲ್ಕು ತಿಂಗಳಲ್ಲಿ ಕೂಡ ಮೆಗಾ ಡೈ ಹತ್ತು ಲಕ್ಷ ಲೀಟರ್ ಸಾಮರ್ಥ್ಯದ ಡೈರಿ ಕೂಡ ನಾವು ಓಪನ್ ಮಾಡ್ತೀವಿ ಅಂತ ಈ ಸಭೆಯ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಕೋಲಾರ ಹಾಲು ಒಕ್ಕೂಟ ರಾಜ್ಯದಲ್ಲಿನೇ ಇವಾಗ ಏನು ನಾವು ಡೆವಲಪ್ಮೆಂಟ್ ಆಕ್ಟಿವಿಟೀಸ್ ನಡೀತಾ ಇದೆ, ಇದೇ ರೀತಿ ಹಿಂಗೆ ಮುಂದುವರೆದ್ರೆ ರಾಜ್ಯದಲ್ಲಿ ಮೊದಲನೇ ಸ್ಥಾನ ಪಡೆಯೋದ್ರಲ್ಲಿ ಏನು ದೂರ ಏನಿಲ್ಲ. ಹಾಲು ಕೂಡ ನಮ್ದು ಜಾಸ್ತಿ ಹನ್ನೆರಡು ಲಕ್ಷ, ಕೋಲಾರ ಚಿಕ್ಕಬಳ್ಳಾಪುರ ಎರಡು ಒಟ್ಟಿಗೆ ಸೇರ್ಕೊಂಡು ಮಾತಾಡಕ್ಕೆ ಇಷ್ಟಪಡ್ತೀನಿ. ಹನ್ನೆರಡು ಕಾಲು ಲಕ್ಷ ಸರಾಸರಿ ನಾವು ರೀಚ್ ಆಗಿದ್ದೀವಿ. ಈಗ ನಮ್ದು ಕೋಲಾರನೇ ಸಪ್ರೇಟ್ ಆಗಿ ಮಾತಾಡಿದಾಗ ಮೂರ್ ಏಳು ಲಕ್ಷ ಇಪ್ಪತ್ತು ಸಾವಿರ ಲೀಟರ್ ನಮ್ದು ಸರಾ ಇಪ್ಪತ್ಮೂರು ಲ ಇಪ್ಪತ್ಮೂರು ಸಾವಿರ ಸರಾಸರಿ ಇದೆ ನಮ್ದು ಪ್ರೊಕ್ಯೂರ್ಮೆಂಟ್. ಸೊ ನಾವು ಹತ್ತು ಲಕ್ಷ ಲೀಟರ್ ಒಂದು ಒಂದು ಒಂದೂವರೆ ವರ್ಷದಲ್ಲಿ ರೀಚ್ ಆಗ್ಬೇಕಂತ ನಾವೆಲ್ಲ ಅದಕ್ಕೆಲ್ಲ ಆಕ್ಷನ್ ಪ್ಲಾನ್ ತಯಾರಿಸ್ಕೊಂಡಿದೀವಿ. ಅದಕ್ಕೆ ಸಂಘಗಳು ಓಪನ್ ಮಾಡೋದ್ರ ಮುಖಾಂತರ, ಆಮೇಲೆ ಗುಣಮಟ್ಟದ ಫೀಡ್ ಕೊಡೋದ್ರ ಮುಖಾಂತರ, ಆಮೇಲೆ ಏನು ಏನು ಸಂಘಗಳೆಲ್ಲಿ ಓಪನ್ ಮಾಡೋಕ್ಕಾಗಲ್ಲ, ಅಲ್ಲಿ ಸಬ್ ಸೆಂಟರ್ಗಳು ಓಪನ್ ಮಾಡೋದ್ರ ಮುಖಾಂತರ ಹಾಲನ್ನು ಹೆಚ್ಚಿಗೆ ಶೇಖರಿಸಿ ಹತ್ತು ಲಕ್ಷ ಲೀಟರ್ ನಾವು ಗುರಿ ಮುಟ್ಟಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದೀವಿ. ಆಮೇಲೆ ನಮ್ಮ ಹಸುಗಳಿಗೆ ನಿಮ್ಗೆ ಗೊತ್ತಿರ್ಬೇಕು, ಈಗಾಗಲೇ ಎಲ್ಲ ಗೊತ್ತಿರ್ಬೇಕು, ರಾಸುಗಳ ಇನ್ಶೂರೆನ್ಸ್ ಮೊದಲೆಲ್ಲನೂ ನಾವು ಎರಡ್ ಮೊದಲೆಲ್ಲ ಒಂದ್ ಸಾರಿ ಇತ್ತು ಇನ್ಶೂರೆನ್ಸ್ ಮಾಡಿಸೋದು, ವರ್ಷಕ್ಕೆ ಇವಾಗ ಎರಡ್ ಸಾರಿ ಮಾಡಿಸ್ತೀವಿ. ಈಗ ಈ ವರ್ಷದಿಂದ ಮೂರು ಸಾರಿ ಇನ್ಶೂರೆನ್ಸ್ ಮಾಡೋ ಕಾರ್ಯಕ್ರಮ. ಯಾಕೆಂತಂದ್ರೆ ಕ್ಯಾಟ್ಲ್ ಇನ್ಶೂರೆನ್ಸ್ ಎಲ್ಲಾ ಹಸುಗಳಿಗೂ ಕವರ್ ಆಗ್ಲಿ, ಅದೇನಾದ್ರೂ ಅನಿರೀಕ್ಷಿತವಾಗಿ ಹಸು ತೀರ್ಕೊಂಡಾಗ ಅದು ಕಂಪ್ಲೀಟ್ ಕವರ್ ಆಗ್ಲಿ, ರೈತರಿಗೆ ಅನುಕೂಲ ಆಗ್ಲಿ ಅಂತ. ಇದರಿಂದ ಕೂಡ ನಮ್ಗೆ ಮಿಲ್ಕ್ ಪ್ರೊಕ್ಯೂರ್ಮೆಂಟ್ ಜಾಸ್ತಿ ಆಗಿದೆ. ಆಮೇಲೆ ಇದು ಸುಮಾರು ಒಂದು ಒಂದು ತಿಂಗಳು ಒಂದೂವರೆ ತಿಂಗಳು ಅಂತರದಲ್ಲಿ ಅದು ಕೂಡ ಕ್ಯಾಟ್ಲ್ ಇನ್ಶೂರೆನ್ಸ್ ಕೂಡ ನಮ್ಗೆ ರೈತರಿಗೆ ನೇರವಾಗಿ ಸೇರ್ತಾ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಒಕ್ಕೂಟ ಸರ್ವತೋಮುಖ ಅಭಿವೃದ್ಧಿಯಲ್ಲಿ ನಡೀತಾ ಇದೆ, ತಮ್ಗೆಲ್ರಿಗೂ ಇರ್ಲಿ. ನಾನು ಮತ್ತೊಮ್ಮೆ ತಮ್ಮೆಲ್ಲ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂತಂದ್ರೆ, ಖಾಸಗಿ ಡೈರಿಗಳಿಗೆ ಏನೇನು ಹೋಗ್ತಾ ಇದೆ, ದಯವಿಟ್ಟು ಎಲ್ಲ ನಮ್ಮ ಸಹಕಾರ ಸಂಘಗಳ ಎಲ್ಲ ಸೆಕ್ರೆಟರಿಗಳು ಕೂಡ ಶ್ರಮಿಸಿ. ಯಾಕಂದ್ರೆ ನಿಮ್ದೆಲ್ಲ ಗೊತ್ತಿರ್ತದೆ, ಊರಿನ ಆಡಳಿತ ಎಲ್ಲ ಗೊತ್ತಿರ್ತದೆ, ಊರು ನಿಮ್ ಕಂಪ್ಲೀಟ್ ಕಂಟ್ರೋಲ್ ಅಲ್ಲಿ ಇರ್ತದೆ ನಿಮ್ಗೆ. ದಯವಿಟ್ಟು ಏನೇ ಖಾಸಗಿ ಕಡೆ ಹೋಗ್ತಾ ಇರೋಂಥ ಹಾಲನ್ನ ಈ ಕಡೆ ಡೈವರ್ಟ್ ಮಾಡಿ. ಮುಳಬಾಗಿಲು, ಬಂಗಾರಪೇಟೆ, ಕೆ ಜಿ ಎಫ್ ನಲ್ಲಿ ನನ್ಗೆ ಗೊತ್ತಿದ್ದಂಗೆ ಒಂದ್ ಸುಮಾರು ಒಂದು ಎಪ್ಪತ್ತೆಂಬತ್ತು ಸಾವಿರ ಲೀಟರ್ ಹಾಲಿದೆ. ಈಗ ನಮ್ದು ಸರಾಸರಿ ಏಳು ಲಕ್ಷ ಇಪ್ಪತ್ಮೂರು ಸಾವಿರ ಲೀಟರ್ ಇದೆ. ಅದೇ ಅದನ್ನೇ ನಮ್ದು ಎಂಬತ್ತು ಸಾವಿರ ಲೀಟರ್ ಆಗ್ತದೆ. ಅದನ್ನ ಈ ಕಡೆ ಡೈವರ್ಟ್ ಮಾಡಿದೆ. ಅದನ್ನು ಕ- ನಿಮ್ಮೆಲ್ಲ ಸಹಕಾರ ನನಗೆ ಮುಖ್ಯ. ಗುಣಮಟ್ಟದ ಹಾಲು ಈ ತರ ಖಾಸಗಿಗೆ ಹೋಗ್ತಾರಂತ ಹಾಲನ್ನ ತಡೀರಿ, ಈ ಕಡೆ ಡೈವರ್ಟ್ ಮಾಡಿ ಅಂತ ಹೇಳೋದ್ರ ಮುಖಾಂತರ ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತಾನೆ ಹೇಳಿ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ.